ನಾಡಿನ ಸಮಸ್ತ ನಾಗರಿಕರಿಗೆ ಈದುಲ್ ಫಿತರ್ ಹಬ್ಬದ ಶುಭಾಶಯಗಳು. ವಿಶ್ವದಾದ್ಯಂತ ಮುಸಲ್ಮಾನರು ಇಂದು ಈದುಲ್ ಫಿತರ್ ಹಬ್ಬವನ್ನು ಸಂತೋಷ ಮತ್ತು ಸಡಗರದಿಂದ ಆಚರಿಸ್ತಾ ಇದ್ದಾರೆ. ಈದುಲ್ ಫಿತರ್ ಹಬ್ಬ ಕಳೆದ ಮೂವತ್ತು ದಿನಗಳ ಉಪವಾಸದ ಪರಿಸಮಾಪ್ತಿ ಎಂಬಂತೆ ಆಚರಿಸಲಾಗ್ತದೆ. ಇಸ್ಲಾಮಿನಲ್ಲಿ ಕೇವಲ ಎರಡೇ ಎರಡು ಹಬ್ಬಗಳಿರುವುದು. ಅದರಲ್ಲಿ ಒಂದು ಈಗ ಆಚರಿಸ್ತಾ ಇರುವಂಥ ಈದುಲ್ ಫಿತರ್ ಹಬ್ಬ, ಮತ್ತೊಂದು ಮಕ್ಕಾದಲ್ಲಿ ಪವಿತ್ರ ಹಜ್ ಕರ್ಮದ ಅಂಗವಾಗಿ ಈದುಲ್ ಅಜ್ಹಾ ಅಥವಾ ಬಕ್ರೀದ್ ಹಬ್ಬವನ್ನು ಆಚರಿಸಲಾಗ್ತದೆ. ಈ ಕಳೆದ ಮೂವತ್ತು ದಿನಗಳ ಉಪವಾಸದ ನಂತರ ಮುಸಲ್ಮಾನರು ಕೃತಜ್ಞತಾಪೂರ್ವಕವಾಗಿ ಸೃಷ್ಟಿಕರ್ತನಿಗೆ ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಅದು ಮಾತ್ರವಲ್ಲ, ಈ ಹಬ್ಬದ ಬಹಳ ಪ್ರಮುಖವಾದ ಒಂದು ಅಂಶ ಫಿತ್ರ್ ಜಕಾತ್ ಅಂತ ಹೇಳ್ತೇವೆ, ಧಾನ್ಯಗಳ ದಾನ ದಾನ ಅಂತ. ಅಂದರೆ ಹಬ್ಬವನ್ನು ಆಚರಿಸಿ ಒಂದು ದಿನದ ಮಟ್ಟಿಗೆ ಅವನಿಗೆ ಆಹಾರ ಪದಾರ್ಥ ಮನೆಯಲ್ಲಿ ಉಳಿಕೆಯಾದರೆ ಅವರು ಬಡವರಿಗೆ ಅಥವಾ ಹಬ್ಬವನ್ನು ಸಂತೋಷದಿಂದ ಆಚರಿಸಲಿಕ್ಕೆ ಅವರಿಗೆ ಅಕ್ಕಿಯ ದಾನವನ್ನು ಮಾಡ್ತಾರೆ, ಧಾನ್ಯಗಳ ದಾನವನ್ನು ಮಾಡ್ತಾರೆ. ಇದನ್ನು ನಾವು ಫಿತ್ರ್ ಜಕಾತ್ ಅಂತ ಹೇಳ್ತೇವೆ. ಇದು ಈ ಹಬ್ಬದ ಬಹಳ ಪ್ರಮುಖವಾದ ಒಂದು ಅಂಶ. ಇಸ್ಲಾಮಿನ ಎಲ್ಲ ಆರಾಧನೆಗಳು, ಇಸ್ಲಾಮಿನ ಎಲ್ಲ ಹಬ್ಬಗಳ ಆಚರಣೆಗಳು ಒಂದು ಆರಾಧನೆಗೆ ಜಾಯಿಂಟ್ ಆಗಿರ್ತದೆ, ಜೋಡಿಸಿರ್ತದೆ. ಅದನ್ನೇ ಈಗ ಈ ಉಪವಾಸದ ನಂತರ ಈ ಹಬ್ಬ ಈದುಲ್ ಫಿತರ್ ಬರುತ್ತದೆ. ಹಜ್ ಕರ್ಮದ ನಂತರ ಹಜ್ ಕರ್ಮದ ವೇಳೆಯಲ್ಲಿ ಈದುಲ್ ಅಜ್ಹಾ ಬಕ್ರೀದ್ ಹಬ್ಬ ಬರುತ್ತದೆ. ಆದ್ದರಿಂದ ಈ ಹಬ್ಬಗಳ ಒಂದು ಉದ್ದೇಶವೇನು ಅಂತ ಹೇಳಿದರೆ, ಬಡವರ ಸಂಕಷ್ಟವನ್ನು, ಬಡವರ ಇಲ್ಲದವರ ಸಹಾನುಭೂತಿ, ಇಲ್ಲದವರೊಂದಿಗೆ ಸಹಾನುಭೂತಿಯನ್ನು ತೋರಿಸುವುದು ಒಂದು ಒಂದು ಉದ್ದೇಶವಾಗಿದೆ. ಅದರ ಅಂಗವಾಗಿಯೇ ಈ ರೀತಿಯ ಫಿತ್ರ್ ಜಕಾತ್ ಅನ್ನು ಕೊಡುವಂತಹ ಒಂದು ಉದ್ದೇಶವು ಇಟ್ಕೊಂಡಿದ್ದೇವೆ. ಈ ಒಂದು ಹಬ್ಬದಲ್ಲಿ ಕಳೆದ ಮೂವತ್ತು ದಿನಗಳು ತಾನು ಯಾವೊಂದು ತರಬೇತಿಯನ್ನು ಒಬ್ಬ ವಿಶ್ವಾಸಿ, ಒಬ್ಬ ಮುಸಲ್ಮಾನ್ ಅವನು ಗಳಿಸಿಕೊಂಡಿದ್ದನೋ ಆ ತರಬೇತಿಯನ್ನು ಮುಂದಿನ ಹನ್ನೊಂದು ತಿಂಗಳಲ್ಲಿಯೂ ಅದನ್ನು ಪಾಲಿಸುವಂತೆ ಅವನು ಸೃಷ್ಟಿಕರ್ತನೊಂದಿಗೆ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಆದ್ದರಿಂದ ಒಂದು ಸಮಾಜದಲ್ಲಿ ಉತ್ತಮವಾದ ಪ್ರಜೆಯಾಗಿ, ಒಂದು ಪ್ರಾಮಾಣಿಕನಾಗಿ ಅವನು ಬದುಕುವುದು ಅಂತ ಹೇಳಿದರೆ ಈ ಉಪವಾಸದಿಂದ ಅವನಿಗೆ ಆ ರೀತಿಯ ಒಂದು ತರಬೇತಿ ಸಿಕ್ಕಿದಂತೆ ಆಗುತ್ತದೆ. ಆದ್ದರಿಂದ ಈ ಹಬ್ಬದ ಸಂದರ್ಭದಲ್ಲಿ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ, ಈ ಕಳೆದ ಮೂವತ್ತು ದಿನಗಳ ತರಬೇತಿ ಶಿಕ್ಷಣ ಯಾವುದು ಗಳಿಸಿಕೊಂಡಿದೆಯೋ ಅದು ಸಮಾಜಕ್ಕೆ ಪ್ರಯೋಜನಕಾರಿಯಾಗಲಿ ಎಂದು ಹಾರೈಸುತ್ತಿದ್ದೇನೆ. ಧನ್ಯವಾದಗಳು. ಕಳೆದ ಒಂದು ತಿಂಗಳಿನ ಉಪವಾಸ ಒಬ್ಬ ವಿಶ್ವಾಸಿಯ ಮಟ್ಟಿಗೆ ತರಬೇತಿ ಮತ್ತು ಶಿಕ್ಷಣದ ತಿಂಗಳಾಗಿತ್ತು. ಅವನು ಮಾನವನ ಆ ಮನುಷ್ಯನಿಗೆ ಪ್ರಾಕೃತಿಕವಾಗಿ ಬಂದಂತಹ ಪ್ರತಿಭೆಗಳನ್ನು ಬೆಳೆಸಲಿಕ್ಕೆ, ಅಂದರೆ ಬೆಳೆ ಒಳಿ ಒಳಿತಿನ ಪ್ರತಿಭೆಗಳನ್ನು ಬೆಳೆಸಲಿಕ್ಕೆ ಅವನಿಗೆ ಕಳೆದ ಒಂದು ತಿಂಗಳು ಸಾಧ್ಯವಾಗಿದೆ. ಹಾಗೆಯೇ ಬಡವರ ಸಹಾನುಭೂತಿಯ ಒಂದು ಸಹಾನುಭೂತಿಯನ್ನು ಅರ್ಥ ಮಾಡಿಕೊಂಡಿರುವುದಕ್ಕೂ ಅದಕ್ಕೆ ಸಾಧ್ಯವಾಗಿದೆ. ಆದ್ದರಿಂದ ಈ ಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಅವನು ದೇವನಿಗೆ ವಿಧೇಯನಾಗುವುದರೊಂದಿಗೆ ಮಾತ್ರವಲ್ಲ, ಇತರರಿಗೆ ಸಹಾನುಭೂತಿಯನ್ನು ತೋರಿಸ್ತಾನೆ. ಹಬ್ಬದ ಸಂದರ್ಭದಲ್ಲಿ ನೀವು ಕೇಳಿರ್ಬೋದು, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಹೇಳ್ತೀವಿ. ಈ ಅಲ್ಲಾಹು ಅಕ್ಬರ್ ಎಂಬುದರ ಅರ್ಥ, ದೇವರೇ ನೀನೇ ಮಹಾನನು, ನೀನೇ ದೊಡ್ಡವನು, ನಾನು ಸಣ್ಣವನು, ನಿನಗಿಂತ ದೊಡ್ಡವನು ಯಾವನೂ ಇಲ್ಲ ಎಂಬ ಘೋಷಣೆಯನ್ನು ಮೊಳಗುತ್ತಾರೆ. ಇದರಿಂದ ಮನುಷ್ಯನ ಉನ್ನತಿ ಇನ್ನಷ್ಟು ಎತ್ತರಕ್ಕೆ ಹೋಗುತ್ತದೆ. ಮನುಷ್ಯನಿಗೆ ದೇವನು ಅತ್ಯಂತ ಉನ್ನತ, ತನ್ನ ಸೃಷ್ಟಿಗಳಲ್ಲಿ ಅತ್ಯಂತ ಉನ್ನತ ಸ್ಥಾನಮಾನವನ್ನು ನೀಡಿದ್ದಾನೆ. ಪವಿತ್ರ ಕುರ್ಆನ್ನಲ್ಲಿ ಒಂದು ಮಾತಿದೆ, ಒಲಕದ ಖರ್ರಮ್ನ ಬನಿ ಆದಮ್, ಮನುಷ್ಯ ನಿನಗೆ ನಾನು ಅತ್ಯಂತ ಗೌರವವಾದ ಸ್ಥಾನವನ್ನು ನೀಡಿದ್ದೇನೆ ಎಂದು. ಆದ್ದರಿಂದ ಈ ಹಬ್ಬದ ಸಂದರ್ಭದಲ್ಲಿ ನಾವು ಅಲ್ಲಾಹನ ಅಕ್ಬರ್, ಅಲ್ಲಾಹು ಅಕ್ಬರ್ ಅಂದರೆ ಅಲ್ಲಾಹು ಅಕ್ಬರ್ ಎಂದರೆ ದೇವರೇ ನೀನೇ ದೊಡ್ಡವನು, ಮಹಾನನು, ನಾನು ಸಣ್ಣವನು, ಎಲ್ಲದಕ್ಕೂ ನೀವೇನು ದೊಡ್ಡವನು ಎಂಬ ಮಹಾ ಘೋಷಣೆಯೊಂದಿಗೆ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಆದ್ದರಿಂದ ಈ ಹಬ್ಬದ ಸಂದರ್ಭಗಳಲ್ಲಿ ದೇವನನ್ನು ಸ್ಮರಿಸುವುದು, ದೇವನಿಗೆ ವಿಧೇಯನಾಗುವುದು ಎಲ್ಲದರ ಉದ್ದೇಶವಾಗಿದೆ ಎಂಬ ಒಂದು ಕಳಕಳಿಯ ಶುಭಾಶಯಗಳೊಂದಿಗೆ ನಾನು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.